ಹುಟ್ಟುಹಬ್ಬಗಳಿಗೆ ಹಣ ವ್ಯಯ ಮಾಡದೆ ಸಾಮಾಜಿಕ ಕಾರ್ಯಕ್ಕೆ ಬಳಕೆ ಮಾಡಿ ಎಂದು ನಾಗರಾಜ್ ಲಕ್ಕುಂಡಿ ಹೇಳಿದರು. ಹುಟ್ಟುಹಬ್ಬಗಳಿಗೆ ವೃಥಾ ಹಣವನ್ನು ವ್ಯಯ ಮಾಡದೆ ಸಾಮಾಜಿಕ ಕಾರ್ಯಗಳನ್ನು ಮಾಡುವುದರ ಮೂಲಕ ಜನ್ಮದಿನ ಆಚರಣೆ ಮಾಡಿದರೆ ಒಳಿತಾಗುತ್ತದೆ ಎಂದು ಎಸ್ಡಿಎಂಸಿ ಅಧ್ಯಕ್ಷರಾದ ನಾಗರಾಜ್ ಲಕ್ಕುಂಡಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಗುರುವಾರ ಪಟ್ಟಣದ ಸಿಸಿ ನೂರ್ಶೆಟ್ಟರ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಾಸಕರ ಜನ್ಮದಿನದ ನಿಮಿತ್ತ ಶಾಲಾ ಮಕ್ಕಳಿಗೆ ನೋಟ್ಬುಕ್ ಹಾಗೂ ಪೆನ್ ವಿತರಣೆ ಮಾಡಿ ಮಾತನಾಡಿದರು.
ನೋಟ್ಬುಕ್ ಮತ್ತು ಪೆನ್ನು ಹಾಗೂ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ಹುಡುಗರಿಗೂ ಸಿಹಿಯಾದಂಥ ಹೋಳಿಗೆ ಊಟನ ಹಾಕ್ಬೇಕಂತ ನಾವು ನಿಶ್ಚಯ ಮಾಡಿದೆ. ನಿಶ್ಚಯವನ್ನು ಇಲ್ಲಿ ಕುಂತಂದವ್ರು ಎಲ್ಲರೂ ಮಾಡಿದ್ದೇವೆ. ಆ ದಿಶೆದಾಗ ಎಲ್ಲ ತಾಳ್ಮೇಲಿದ್ದ ಇದ್ದು ಇವತ್ತು ಅವ್ರ ಹುಟ್ಟಹಬ್ಬ, ಆ ಭಗವಂತ ಫಕೀರ್ ಸ್ವಾಮಿ ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರಿಗೆ ಉನ್ನತವಾದಂಥ ಸ್ಥಾನಮಾನ ಇನ್ನೂ ದೊರೀಲಿ ಅಂತಂತ ಹೇಳ್ತಾ, ಯಾಕಂದ್ರೆ ಭಾಳ ಕಡೆ ಅವ್ರು ಹೋಗ್ಬೇಕಾಗಿರೋದ್ರಿಂದ ನಾ ಹೆಚ್ಚಿಗೆ ಮಾತಾಡೋಗಿಲ್ಲ. ಮೇಲಾಗಿ ನನಗೆ ಸಹಕಾರ ಮಾಡಿದಂಥ ಯಾವತ್ತು ಶಿಕ್ಷಣ ಆ, ಪ್ರೌಢಶಾಲೆ ಗುರುಗಳು ಮತ್ತು ಗುರುಮಾತೆಯರು ಎಲ್ಲರಿಗೂ ನಾನು ಆ, ನಮಸ್ಕಾರ.
ಈ ವೇಳೆ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಮಾತನಾಡಿ, ಮಕ್ಕಳಿಗೆ ವಿದ್ಯೆ ಜೊತೆಗೆ ವಿನಯ ಬಹಳ ಮುಖ್ಯ. ಶಿಕ್ಷಣದ ಜೊತೆಗೆ ಸಂಸ್ಕಾರ ಅಗತ್ಯವಾಗಿದ್ದು ನೀತಿವಂತರಾಗಿ ಬದುಕುವುದನ್ನು ರೂಪಿಸಿಕೊಳ್ಳಬೇಕು. ಜೊತೆಗೆ ಕಡಿಮೆ ಅಂಕಗಳು ಬಂದರೆ ಅನಗತ್ಯವಾಗಿ ಆತಂಕಕ್ಕೆ ಒಳಗಾಗಬಾರದು, ಒತ್ತಡ ಮತ್ತು ತೊಂದರೆ ತೆಗೆದುಕೊಳ್ಳಬಾರದು.
ನಮ್ಮ ನೆಚ್ಚಿನ ಶಿಕ್ಷಕರು ಮತ್ತು ಶಿಕ್ಷಕಿಯರು ಮತ್ತು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮೊದಲನೇದಾಗಿ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಕೋರ್ತಾ ಇದ್ದೆ.
ಆಸಕ್ತಿಗನುಗುಣವಾಗಿ ಅಭ್ಯಸಿಸುವುದು ಸೂಕ್ತ. ಶಿಕ್ಷಕರು ಮಾಡುವ ಮಾರ್ಗದರ್ಶನದೊಂದಿಗೆ ಮುನ್ನಡೆಯಿರಿ ಎಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನ ಹೇಳಿದರು.
ನಮ್ಮ ಇವತ್ತಿನ ದಿನ ಹುಟ್ಟುಹಬ್ಬದ ಪ್ರಯುಕ್ತ ಕಾರ್ಯಕ್ರಮವನ್ನು ತಾವೆಲ್ಲರೂ ಭಾಗವಹಿಸಿದ್ದೀರಿ.
ನಗರ ಮಹಿಳಾ ಮೋರ್ಚಾದ ಅಧ್ಯಕ್ಷೆ ನಂದಾ ಪಲ್ಯದ್, ಜಿಲ್ಲಾ ಬಿಜೆಪಿ ಕಾರ್ಯದರ್ಶಿ ಫಕ್ಕೀರೇಶ್ ರಟ್ಟೆಹಳ್ಳಿ, ಮುಖಂಡರಾದ ಜಾನು ಲಮಾಣಿ, ಅಕ್ಬರ್ ಸಾಬ್ ಯಾದಗಿರಿ, ಗೂಳಪ್ಪ ಕರಿಗ, ಬಸವರಾಜ ತುಳಿ, ಮಹೇಶ್ ಕಲ್ಲಪ್ಪನವರ್, ಎಚ್ ಎಚ್ ಎಂ ದೇವಗಿರಿ, ತಿಪ್ಪಣ್ಣ ಲಮಾಣಿ, ಸಂದೇಶ್ ಗಾಣಿಗೇರ್, ಶಾಲೆಯ ಮುಖ್ಯ ಶಿಕ್ಷಕ ಗಣೇಶ್ ಈರಕ್ನವರ್ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮೊದಲನೇದಾಗಿ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಕೋರ್ತಾ ಇದ್ದೇನೆ. ಅಧ್ಯಕ್ಷತೆಯನ್ನು ವಹಿಸಿದಂಥವರು ಮತ್ತು ಈ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂಥ ನಾಗರಾಜ್ ಲಕ್ಕುಂಡಿ ಅಣ್ಣವರು, ಜಾನು ಲಮಾಣಿ ಸರ್ ಅವರೇ, ಯಾದಗಿರಿ ಅವರೇ, ಮತ್ತೆ ನಮ್ಮ ದೇವಗಿರಿ ಸರ್ ಅವರೇ, ಫಕೀರ ಶೆಟ್ಟರ್ ಅವರೇ, ನಂದಾಕರ್ ಅವರೇ, ನಮ್ಮ ಶಂಕರಣ್ಣ ಅವರೇ ಮತ್ತು ಎಲ್ಲ ನಮ್ಮ ಮಹೇಶಣ್ಣವರಾಗಿರ್ಬೋದು, ಬಸವಣ್ಣ, ಎಲ್ಲರೂ ನಮ್ಮೆಲ್ಲರ ಆತ್ಮೀಯರ ಹೆಸರು ಗೊತ್ತಿದೆ. ನಮ್ಮೆಲ್ಲ ಆತ್ಮೀಯ ಬಳಗದವರು ಇವತ್ತಿನ ದಿನ ನಮ್ಮ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ಉಚಿತವಾದ ಒಂದು ನೋಟ್ಬುಕ್ ವಿತರಣೆ ಕಾರ್ಯಕ್ರಮದಲ್ಲಿ ನಮಗೂ ಸಹಿತ ಭಾಗವಹಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ನಮಗೆಲ್ಲರಿಗೂ ಒಳ್ಳೆಯದಾಗಲಿ. ಮುಂದೆ ಬರುವಂಥ ದಿನದಲ್ಲಿ ನಮ್ಮ ಶಾಲೆ ಅತಿ ಹೆಚ್ಚು ಸಂಖ್ಯೆಯನ್ನು ಹೊಂದಿದಂಥ ಹೈಸ್ಕೂಲ್ ಇದು. ಇಡೀ ನಮ್ಮ ತಾಲೂಕಿನಲ್ಲಿ ಸುಮಾರು ಜಿಲ್ಲೆ ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇರುವಂಥ ಹೈಸ್ಕೂಲು. ಅತ್ಯಂತ ಉನ್ನತ ರೀತಿಯಲ್ಲಿ ಶಿಕ್ಷಣದಲ್ಲಿ ಬಹುಶಃ ನಾವು ಪ್ರೈವೇಟ್ಗಿಂತ ನಮ್ಮ ಗೌರ್ಮೆಂಟ್ ಸ್ಕೂಲಿಗೆ ಶ್ರೀಮಂತರು ಬಂದು ಇಲ್ಲಿ ಶಾಲೆಗೆ ಹಚ್ತಾರೆ. ಅಂಥ ಒಂದು ಕೀರ್ತಿಯನ್ನು ನಮ್ಮ ಇಲ್ಲೇ ಇರುವಂಥ ಸಿಬ್ಬಂದಿಗಳು ಅದನ್ನು ತಂದುಕೊಟ್ಟಿದ್ದಾರೆ. ಹಾಗಾಗಿ ನಮ್ಮೆಲ್ಲ ವಿದ್ಯಾರ್ಥಿಗಳು, ನಮ್ಮೆಲ್ಲರ ಭವಿಷ್ಯ ಅತ್ಯಂತ ಒಳ್ಳೆಯ ಭವಿಷ್ಯ ಮತ್ತು ಉಜ್ವಲ ಭವಿಷ್ಯ ರೂಪಿಸ್ಕೊಳ್ಳುವಂತ ರೂಪಿಸ್ಕೊಳ್ಬೇಕು. ಅದ್ರ ಜೊತೆಯಲ್ಲಿ ಇವತ್ತಿನ ದಿನ ಇಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಗಣ್ಯಮಾನ್ಯರು, ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ಕೇಳ್ಕೊಳ್ಳೋದಷ್ಟೇ, ಇವತ್ತು ಹತ್ತನೇ ತರಗತಿ ಅಂದ್ರೆ ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ಮೊದಲನೇ ಸ್ಟೆಪ್ ಅದು. ನಾಳೆ ಮುಂದೆ ಯಾವುದನ್ನ ನಾವು ಆಯ್ಕೆ ಮಾಡಬೇಕು, ನಮ್ಮ ವೃತ್ತಿ ಜೀವನ ಯಾವುದು ಆಯ್ಕೆ ಮಾಡ್ಕೋಬೇಕು ಅಂತ ನೋಡಿದಾಗ ಹತ್ತನೇ ತರಗತಿಯಲ್ಲಿ ಬರುವಂತ ಒಂದು ಪ್ರತಿಶತ ಪರ್ಸೆಂಟೇಜ್ ಮೇಲೆ ನಮ್ಮ ವೃತ್ತಿಗಳನ್ನು ನಾವು ಆಯ್ಕೆ ಮಾಡ್ಕೊಳ್ಳೋದು. ಕೆಲವೊಬ್ರು ಸೈನ್ಸನ್ನು ಮಾಡ್ತಾರೆ, ಅದರ ಜೊತೆಲಿ arts, commerce, I T I, ಹಲವು ವೃತ್ತಿಗಳ ಮಾಡುವಂಥ ಒಂದು ಶಿಕ್ಷಣವನ್ನು ಆಯ್ಕೆ ಮಾಡುವಂಥದ್ದು ಹತ್ತನೇ ತರಗತಿ ಆದ ತಕ್ಷಣನೇ ಬರ್ತದೆ. ಬಹಳಷ್ಟು ಜನಕ್ಕೆ ಹತ್ತನೇ ತರಗತಿಯಲ್ಲಿ ಕಡಿಮೆ ಮಾರ್ಕ್ಸ್ ಬಂದ ಕೂಡಲೇ ಇಲ್ಲ ನೀವು ಸೈನ್ಸ್ ಮಾಡಬಾರ್ದು ಅಂತ ಹೇಳಿ ಬಹಳಷ್ಟು ಜನಕ್ಕೆ ಏನಿದೆ ಅಂದ್ರೆ ಅದು ಕಡಿಮೆ ಪರ್ಸೆಂಟ್ ಬಂದೈತಿ ಮಾಡಬಾರ್ದು ಅಂತಂದು ಅವರೆಲ್ಲ ಪೇರೆಂಟ್ಸು ಮತ್ತೊಬ್ಬರೆಲ್ಲ ಹೇಳ್ತಿರ್ತಾರೆ. ಆದ್ರೆ ನಿಮಗೆ ಒಳ್ಳೆಯ ರೀತಿಯಿಂದ ತಾವೆಲ್ಲ ಮೆಂಟಲ್ ಮಾನಸಿಕವಾಗಿ ಧೈರ್ಯದಿಂದ ಯಾವುದು ನೀವು ವೃತ್ತಿಯನ್ನು ಮಾಡ್ಬೇಕಂತ ಬಯಸ್ತೀರಿ. ಇವತ್ತು ಸೈನ್ಸ್ ಮಾಡಿದ್ರೆ ಏನಾಗ್ಬೋದು ಅಂತ ನಿಮಗೆಲ್ಲ ಗೊತ್ತಿದೆ, ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು.